ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಈ ಆಕಾಶವಾಣಿಯ ಆ ದಿನಗಳು ಪುಸ್ತಕದ ಒಂದು ಭಾಗವಾಗ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಡಾಕ್ಟರ್ ವಿಜಯಹರನ್ ಮೇಡಮ್ ಅವರಿಗೆ ಧನ್ಯವಾದ ತಿಳಿಸ್ತೀನಿ. ಮೊದಲು ಕರೆ ಮಾಡಿದ್ರು ವಿಜಯಹರನ್ ಮೇಡಮ್, ಈ ರೀತಿ ಒಂದು ಕ್ಯೂ ಆರ್ ಕೋಡ್ ಮಾಡೋಣ, ನಮ್ಮಲ್ಲಿರುವ ಎಲ್ಲಾ ಮಾಹಿತಿಯನ್ನ ವಿಡಿಯೋ ಮುಖಾಂತರ ಯಾರಿಗೆಲ್ಲ ಓದ್ಲಿಕ್ಕೆ ಅಷ್ಟು ಆಸಕ್ತಿ ಇರಲ್ಲ ಅವ್ರನ್ನು ಕೂಡ ತಲುಪೋಣ ಹೊಸ ಮಾಧ್ಯಮದ ಮೂಲಕ ಅಂತ ಮಾಡಿದ್ರು. ಈ ಕ್ಯೂ ಆರ್ ಕೋಡ್ ನ ಅವರು ಹನ್ನೊಂದು ಪ್ಲೇ ಲಿಸ್ಟ್ ಆಗಿ ವಿಭಾಗ ಮಾಡ್ಕೊಂಡಿದ್ದಾರೆ. ಪ್ರತಿಯೊಂದು ಓದ್ಬೇಕಾದ್ರೆ ಈಗ ಹಟ್ಟಿ ಹರಟೆ ಮತ್ತೆ ಗಾದೆಗಳಿಗೆ ಒಂದು ಪುಟ್ಟ ಝಲಕ್ ನೋಡಿದ್ರಲ್ಲ, ಅದು ಕಂಪ್ಲೀಟ್ ವಿಡಿಯೋ ಮುಖಾಂತರ ನಿಮಗೆ ಪ್ಲೇ ಲಿಸ್ಟ್ ನಲ್ಲಿ ಸಿಗುತ್ತೆ. ಹಟ್ಟಿ ಹರಟೆಯ ಸುಮಾರು ಇಪ್ಪತ್ತು ಕಂತುಗಳು, ಗಾದೆ ಜೊತೆಗೆ ಎಪ್ಪತ್ತೈದಕ್ಕೂ ಹೆಚ್ಚು ಕಂತುಗಳು ಯೂಟ್ಯೂಬ್ ನಲ್ಲಿ ಲಭ್ಯ ಇರುತ್ತೆ. ಕ್ಯೂ ಆರ್ ಕೋಡ್ ಸೆಕ್ಷನ್ ಅಂತ ಪುಸ್ತಕದ ಕೊನೆಗಿದೆ. ಆ ಕ್ಯೂ ಆರ್ ಕೋಡ್ ಸೆಕ್ಷನ್ ಪ್ರತಿಯೊಂದಕ್ಕೂ ಒಂದೊಂದು ಸಪರೇಟ್ ಕ್ಯೂ ಆರ್ ಕೋಡ್ ಇದೆ. ತಮ್ಮ ಆಂಡ್ರಾಯ್ಡ್ ಸ್ಮಾರ್ಟ್ ಫೋನ್ ಅಥವಾ I S ಎರಡು ಯಾವುದು ಕೂಡ ಎರಡಕ್ಕೂ ಕೂಡ ವ್ಯಾಲಿಡ್ ಆಗಿರುತ್ತೆ. ಗೂಗಲ್ ಆಪ್ ಓಪನ್ ಮಾಡಿ ಅಲ್ಲಿ ಸ್ಕ್ಯಾನ್ ಐಕಾನ್ ಇರುತ್ತೆ. ಆ ಸ್ಕ್ಯಾನ್ ಐಕಾನ್ ಕ್ಲಿಕ್ ಮಾಡಿದ್ರೆ ಆ ಕ್ಯೂ ಆರ್ ಕೋಡ್ ನ ಡೈರೆಕ್ಟ್ ಡೈರೆಕ್ಟ್ ರೀಡೈರೆಕ್ಟ್ ಆಗುತ್ತೆ ಯೂಟ್ಯೂಬ್ಗೆ. ಸೊ ಯಾವುದೇ ಅದನ್ನ ಸರ್ಚ್ ಮಾಡುವಂತಹ ಹುಡುಕುವಂತಹ ಗೋಜೆ ಇರೋದಿಲ್ಲ. ಗಾದೆ ಗದ್ದುಗೆ ಕ್ಯೂ ಆರ್ ಕೋಡ್ ಸರ್ಚ್ ಮಾಡಿದ್ರೆ ಗಾದೆ ಗದ್ದುಗೆದು ಎಪ್ಪತ್ತೈದಕ್ಕೂ ಹೆಚ್ಚು ಎಪಿಸೋಡ್ಗಳು ಒಂದೇ ಕಡೆ ಸಿಗುತ್ತೆ. ಇದು ಮತ್ತೆ ಹಟ್ಟಿ ಹರಟೆ. ಹಾಗೇನೆ ಇತ್ತೀಚೆಗಷ್ಟೇ ಮೈಸೂರು ಆಕಾಶವಾಣಿ ತೊಂಬತ್ತು ವರ್ಷದ ಸಂಭ್ರಮವನ್ನು ಆಚರಿಸ್ಕೊತು. ಅದೇ ರೀತಿ ಎಪ್ಪತ್ತೈದು ವರ್ಷದ ಅಮೃತ ಮಹೋತ್ಸವದ ಗಳಿಗೆಗಳನ್ನು ಕೂಡ ಯೂಟ್ಯೂಬ್ ನಲ್ಲಿ ವಿಡಿಯೋ ಮುಖಾಂತರ ನೋಡಬಹುದು. ಇದನ್ನೆಲ್ಲ ಕಲ್ಪಿಸ್ಕೊಟ್ಟಿದ್ದಾರೆ. ಈ ಪುಸ್ತಕದ ಕೊನೆಯಲ್ಲಿರುವ ಕ್ಯೂ ಆರ್ ಕೋಡ್ ಮುಖಾಂತರ ಇದೆಲ್ಲನೂ ಕೂಡ ಆಕ್ಸೆಸ್ ಮಾಡಬಹುದು. ಕೊನೆಯದಾಗಿ ಆ ಇಷ್ಟೆಲ್ಲ ಪರಿಶ್ರಮ ಯಶಸ್ಸು ಸಿಗ್ಲಿ, ಪುಸ್ತಕ ಹೆಚ್ಚು ಮಾರಾಟ ಆಗ್ಲಿ ಅಂತ ಆಶಿಸ್ತಾ ಮೇಡಮ್ಗೆ ಮತ್ತೊಮ್ಮೆ ಧನ್ಯವಾದ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.